ಎಲ್ಲರಿಗೂ ನಮಸ್ಕಾರ. ನಾನು ಆನಂದ್ ದೇವಾಡಿಗ, ಆಮ್ ಆದ್ಮಿ ಪಾರ್ಟಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಮಾತಾಡೋದು. ಮೊನ್ನೆ 18 ವರ್ಷಗಳ ನಂತರ ನಮ್ಮ ಕರ್ನಾಟಕದ 6 ಕೋಟಿ ಜನರ ಹಾಗೂ ತುಂಬ ಫ್ಯಾನ್ಗಳ ಒಂದು ಕನಸು ನನಸಾಯಿತು. ಅಂದರೆ RCB ನಮ್ಮ ಬೆಂಗಳೂರು ಟೀಮ್ ಕ್ರಿಕೆಟಲ್ಲಿ ಕಪ್ಪನ್ನು ತೊಗೊಂಡು ಬಂತು. ಕಪ್ಪನ್ನು ತೊಗೊಂಡು ಬಂದು ನಾವೆಲ್ಲ ಸಂತೋಷ ಸಂಭ್ರಮ ಆಚರಣೆ ಮಾಡುವಂಥ ದಿನ ಇತ್ತು. ಆದರೆ ಮರುದಿನ ದುರದೃಷ್ಟವಶಾತ್ ಏನಾಯ್ತು ಅಂತಂದ್ರೆ 11 ಜನಗಳ ಅಮಾಯಕರ ಸಾವಾಯ್ತು. ಸಾವು ನೋಡ್ರಿ, ಸಾವು ನಮಗೂ ಬರುತ್ತೆ, ನಿಮಗೂ ಬರುತ್ತೆ, ಎಲ್ಲರಿಗೂ ಬರೋದು. ಸಾವು ಒಂದಿನ ಬರುದ. ಆದ್ರೆ ಇನ್ನೊಬ್ಬರ ನಿಷ್ಕಾಳಜಿಯಿಂದ, ನಿರ್ಲಕ್ಷ್ಯತನದಿಂದ ಬರುವಂಥ ಸಾವನ್ನ ನಮ್ಮ ಜನರಿಗೆ ಆಗೋ ಸಾವಿಂದ ನನಗೆ ಭಾಳ ದುಃಖ ಅನಿಸ್ತೈತಿ. ಅಲ್ರಿ, ಮೊನ್ನೆ ಪುಲ್ವಾಮಾ ಅಟ್ಯಾಕ್ ಆದಾಗ, ಆತಂಕಗಳು ಬಂದು ಹೊಡೆದಾಗ BJPಯ ನಾವು ಗೃಹ ಮಂತ್ರಿಗೆ ನಾನು ವಿಡಿಯೋ ಮಾಡಿದ್ದೆ. ನೀವು ಕಾಂಗ್ರೆಸ್ ಸರ್ಕಾರದವರೇ, ನೀವು ಪ್ರತಿಕ್ರಿಯೆ ಕಳಿಸಿದ್ರಿ ಏನಂತ, ಗೃಹ ಮಂತ್ರಿಗಳನ್ನ ರಾಜೀನಾಮೆ ಕೊಡ್ರಿ ಅಂತೇಳಿ. ಈಗ ನಿಮ್ಮ ಸರ್ಕಾರದವ್ರು ಏನ್ ಮಾಡಕತ್ತೀರಿ? ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತು? ನಿಮಗೆ ಮ್ಯಾನೇಜ್ಮೆಂಟ್ ಆಗೋದಿಲ್ಲ ಅಂತ ಗೊತ್ತಿದ್ರ ಪರ್ಮಿಷನ್ ಯಾಕೆ ಕೊಟ್ರಿ? ಇವಾಗ ನೀವು ಈಗ DGನೆ ಮತ್ತೆ ಅಲ್ಲಿ ಅಂತ CPIಯನ್ನೆಲ್ಲ ಅಮಾನತುಗೊಳಿಸಿ ಅದನ್ನ ಜನರ ದೃಷ್ಟಿಕೋನ ಚೇಂಜ್ ಮಾಡಕತ್ತೀರಿ. ಬಟ್ ನೀವು ಈ ಸರ್ಕಾರದಲ್ಲಿರುವಂತ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದು ದೊಡ್ಡ ನೈತಿಕ ಹೊಣೆ ನೀವು ಹೊತ್ಕೊಳ್ಬೇಕು. ಹೊತ್ಕೊಂಡು ನೀವು ಮೊದಲ ರಾಜೀನಾಮೆ ಕೊಡ್ರಿ. ಆ ಗೃಹ ಮಂತ್ರಿಗಳೇ, ಜಿ ಪರಮೇಶ್ವರ್ ಅವರೇ, DKಶಿ ಅವರೇ, ಸಿದ್ದರಾಮಯ್ಯ ಅವರೇ, ನೀವು ರಾಜೀನಾಮೆ ಕೊಡ್ರಿ. ನಿಮ್ಮ ಸರ್ಕಾರ ಫೇಲ್ ಆಗೈತಿ. ನಮ್ಮ ಎಲ್ಲಿ ಮಠ ರೀ ನಮ್ಮ ಜನರು ಹಿಂಗ ಸಾಯೋದು? ಎಲ್ಲಿ ಮಠ ಹೇಳ್ರಿ? ನಿಮಗ ಅಧಿಕಾರ ನಡ್ಸಕ್ ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ರಿ. ಈ ತರ ನಮ್ಮ ಜನರುಗಳನ್ನ, ಅಮಾಯಕರನ್ನ ಸಾವು ಮಾಡ್ಬೇಡ್ರಿ. ನಿಮಗೆ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿಮ್ಗೆ ಪರ್ಮಿಷನ್ ಕೇಳಿದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಹೇಳಿದ್ರು ನಮ್ಗೆ ಎರಡು ಕಡೆ ಮ್ಯಾನೇಜ್ಮೆಂಟ್ ಮಾಡಕ್ ಆಗೋದಿಲ್ಲ ಅಂತ. ಅಂತಹ ಸಿಚುವೇಶನ್, ಈ ತರವಾದಂತಹ ದುಃಖದ ಸಂಗತಿಯನ್ನ ನಾವು ಖಂಡಿಸ್ತೀವಿ. ಆಮ್ ಆದ್ಮಿ ಪಾರ್ಟಿ ಯಾವಾಗ್ಲೂ ಜನರ ಸಾವು ನೋವಿಗೆ ನಾವು ಪ್ರತಿಕ್ರಿಯೆ ಕೊಡ್ತಾ ಇರ್ತೀವಿ. ನೀವು ಏನೇ ತಪ್ಪು ಮಾಡಿದ್ರು ನಾವು ನಿಮ್ಮ ಇದನ್ನ ನಾವು ಮಾಡ್ತಿರ್ತೀವಿ ಅಂತ ಹೇಳ್ತೀನಿ. ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.